ನಿಮ್ಮ ಸ್ಕಿನ್ನು ಪಳಪಳ ಅಂತ ಹೊಳಿಬೇಕಾ? ನಿಮ್ಮ ಹೊಟ್ಟೆ ಕ್ಲೀನ್ ಆಗಬೇಕಾ? ನಿಮ್ಮ ಫುಲ್ ಬಾಡಿ ಡಿಟಾಕ್ಸ್ ಆಗಬೇಕಾ? ಈಗ ತರಾವರಿ ಕ್ಯಾನ್ಸರ್ಗಳು ಬರ್ತಿದೆ. ಕೆಲವು ಕ್ಯಾನ್ಸರ್ಗಳು ಹೇಳಲ್ಲ, ಕೇಳಲ್ಲ. ನಾವು ಹೋಗಿ ಸುಮ್ಮನೆ ಟೆಸ್ಟ್ ಮಾಡಿಸಿದ್ರೆ ನಿಮ್ಗೆ ಈ ಸ್ಟೇಜು ಆ ಸ್ಟೇಜು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಇದು ರಾಮ ಬಾಣವಾಗಿ ಕೆಲಸ ಮಾಡುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇದಕ್ಕೆ ನಾನು ಯಾವ ಕಲರ್ ಹಾಕಿದ್ದೀನಿ, ಯಾವ ಕಲರ್ ವಸ್ತು ಇದಕ್ಕೆ ಉಪಯೋಗಿಸಿ ಈ ಕಲರ್ ಬಂದಿದೆ ಅಂತ ನಿಮ್ಗೆ ಗೊತ್ತಾಯಿತು ಅಂದರೆ ನೀವೇ ಆಶ್ಚರ್ಯ ಪಟ್ಬಿಡ್ತೀರ. ಅಷ್ಟು ಅದ್ಭುತವಾದ ಪಾನೀಯ ಇವತ್ತಿನ ವೀಡಿಯೋಲಿ. ಇದೆಲ್ಲ ಪುದೀನ ನಿಮ್ಗೆ ಗೊತ್ತಿದೆ ಅಲ್ವಾ? ಈ ಕಲರ್ ತರಕ್ಕೆ ನಾನು ಏನು ಮಾಡಿರ್ಬೋದು ಹೇಳಿ? ಸೊ ಈ ಕಲರ್ ಬರೋದಕ್ಕೆ ಮ್ಯಾಜಿಕಲ್, ಎಲ್ಲ ಕಾಯಿಲೆಗಳಿಗೆ ಮನೆ ಮದ್ದು ಅದು. ಮತ್ತು ಅಂಥ ಅದ್ಭುತವಾದ ಪ್ರಾಡಕ್ಟ್ನ ಅಥವಾ ವಸ್ತುನ ಯೂಸ್ ಮಾಡಿದ್ದೀನಿ ಇವತ್ತಿನ ವೀಡಿಯೋಲಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಇವತ್ತಿನ ವೀಡಿಯೋ ನೋಡಿ. ಏನೇನು ಬಳಸ್ತಾರೆ ಅಂತ ಹೇಳ್ತೀನಿ. Number one, detox the body, skin whitening, stomach cleaning, gut health cleaning, cancer. ಲೈಫಲ್ಲಿ ಕ್ಯಾನ್ಸರ್ ಬರಬಾರ್ದು ಅಂದರೆ ಇದನ್ನು ಕುಡಿತಾ ಬನ್ನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಯಾವ ರೀತಿ ಮಾಡಿದೆ ಅಂತ ಹೇಳ್ತೀನಿ. ಇವತ್ತಿನ ಡ್ರಿಂಕು ತುಂಬ ಸ್ಪೆಷಲ್ ಅಂತ ಹೇಳ್ತೀನಿ. ಈಗಾಗಲೇ ಇಂಟ್ರಡಕ್ಷನಲ್ಲಿ ನೋಡಿದ್ದೀರಾ ಅಲ್ವಾ? ಸೊ ಯಾವುದರಿಂದ ಮಾಡಿದೆ ಆ ಡ್ರಿಂಕು ಅಂತ ಹೇಳ್ತೀನಿ. ಫಸ್ಟ್ ಅದ್ರ ಬೆನಿಫಿಟ್ಸ್ ಹೇಳ್ಬಿಡ್ತೀನಿ. ನಮಗೆ ಈಗ ಸುಮಾರು ಜನಕ್ಕೆ ಕ್ಯಾನ್ಸರ್ ತರಾವರಿ ಬರ್ತಾಯಿದೆ, ನಂಬರ್ ಒನ್. ಕೆಲವು ಸಲ ಅದು ಯಾವ ಸ್ಟೇಜಲ್ಲಿದೆ ಅಂತಲೇ ನಮ್ಗೆ ಸಿಮ್ಟಮ್ಸೇ ಗೊತ್ತಾಗಲ್ಲ ಅಲ್ವಾ? ನಾವೇನೋ ಕೋಇನ್ಸಿಡೆಂಟ್ ಹಾಸ್ಪಿಟ್ಲಿಗೆ ಹೋಗಿರ್ತೀವಿ, ಗೊತ್ತಾಗತ್ತೆ ಈ ಸ್ಟೇಜು ಆ ಸ್ಟೇಜು ಅಂತ ಅಲ್ವಾ? ನೆಕ್ಸ್ಟು ಹೊಟ್ಟೆನ ಕ್ಲೀನ್ ಮಾಡೋದು, ಗಟ್ ಹೆಲ್ತ್ ಕ್ಲೀನ್ ಮಾಡೋದು, ಆವಾಗ ನಮ್ಮ ಸ್ಕಿನ್ ಕ್ಲಿಯರ್ ಆಗುತ್ತೆ. ಹೊಟ್ಟೆ, ಲಿವರು ಎಲ್ಲ ಶುದ್ಧಿ ಮಾಡೋ ಒಂದು ರಾಮಬಾಣವಾದ ಡ್ರಿಂಕು, ಆಯಿತಾ? ನೆಕ್ಸ್ಟು ಬಾಡಿ ಡಿಟಾಕ್ಸ್. ಡಿಟಾಕ್ಸ್ ಅಂದರೆ ಫ್ಲಶ್ ಔಟ್ ಎವ್ರಿಥಿಂಗ್ ಅನ್ವಾಂಟೆಡ್ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಎರಡು ರಾಮಬಾಣ, ಅದಕ್ಕೆ ಪ್ರೂವನ್ ಥಿಯರಿ, ಅದನ್ನು ಪ್ರೂವನ್ ಥಿಯರಿ ಅದೇನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಜನಕ್ಕೆ ಇದೇನು ಅಂತ ಗೊತ್ತು, ಶುಂಠಿ ಶುಂಠಿ ಅಲ್ವಾ ಹೇಮಾ ಅಂತ ಹೇಳ್ತೀನಿ. ಇದೇನು? ಅರ್ಶಿನದ ಕೊಂಬು. ಅರ್ಶಿನದ ಕೊಂಬು ಒಣಗಿದು ಪೌಡ್ರದು ಫಾರ್ಮಲ್ಲಿ ಫಾರ್ಮಲ್ಲಿ ತಗೊಂಡು ಜಾಸ್ತಿ ಇವತ್ತಿನ ವೀಡಿಯೋಗೆ ಶೇರ್ ಮಾಡೋಕ್ಕಾಗಲ್ಲ. ನನಗೆ ಹಸಿ ಫಾರ್ಮೇ ಬೇಕು, ನಿಮ್ಮ ಬಾಡಿ ಡಿಟಾಕ್ಸ್ ಆಗೋಕ್ಕೆ ಹಸಿ ಫಾರ್ಮೇ ಬೇಕು. ಆ ನಿಟ್ಟಿನಲ್ಲಿ ಅದ್ಭುತವಾದ ರಾಮಬಾಣ. ನೀವು ನೋಡೋದಿಲ್ಲ ಜ್ಯೂಸಿನ ಕಲರ್ ಯಾವ ರೀತಿ ಇತ್ತು ಇಂಟ್ರಡಕ್ಷನಲ್ಲಿ ಅಂತ. ಎಸ್, ಫುಲ್ ಮೆಡಿಸಿನಲ್ ಪ್ರಾಪರ್ಟಿ ಬಿಟ್ಕೊಳ್ಳುತ್ತೆ. ಆಮೇಲೆ ಹಾಕಿ ಕುದಿಸ್ಬಾರ್ದು. ಆ ಕುದಿಸೋದ್ರಲ್ಲೂ ಆ ಟೆಂಪ್ರೇಚರ್ದು ಟೈಮಿಂಗ್ಸ್ ಹೇಳಿದ್ದೀನಿ ನಾನು. ಓಕೆ, ಸೊ ನಾ ಹೇಳ್ದಂಗೆ ಅಡುಗೆ ಮನೆಯೇ ಮೆಡಿಕಲ್ ಶಾಪ್, ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ ಅಂತ ಹೇಳ್ತಾ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಕಮಿಂಗ್ ಟು the point, ಇವತ್ತಿನ ವೀಡಿಯೋಗೆ ಹೋಗಿ ನೋಡ್ಕೊಂಬನ್ನಿ ಯಾವ ರೀತಿ ಮಾಡಿದೆ ಅಂತ. ಇದು ಸತತವಾಗಿ ಕುಡಿತಾ ಬಂದಾಗ ಯಾವ ಕಾಯಿಲೆ ಇರಲಿ ನಿಮಗೆ ಗೊತ್ತಿಲ್ಲದೇ ನಿಮ್ಮ ಇಮ್ಯುನಿಟಿ ಸಿಸ್ಟಮ್ ಇಂಪ್ರೂವ್ ಆಗುತ್ತೆ.
ಸೊ ಅಂಥ ಕೆಪಾಸಿಟಿ ಇರೋದು ನಮ್ಮ ಅರ್ಶಿಣದ ಕೊಂಬಲ್ಲಿ. ಇದು ಬರೀ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಅಂದ್ಕೊಂಬೇಡಿ. ಶುಂಠಿ ಏನೋ ಪಲಾವ್ ತುರಿದು ಹಾಕ್ತಾರೆ ಘಮ ಘಮ ಅನ್ನತ್ತೆ ಅಂದ್ಕೊಂಬೇಡಿ. ತುಂಬ ಮೆಡಿಸಿನಲ್ ಪ್ರಾಪರ್ಟಿ ಇದೆ ಇವೆರಡರಲ್ಲಿ. ಓಕೆ, ಸೊ ನಾನು ಅದಕ್ಕೆ ಸಾಲ್ಟ್ ಹಾಕಿಲ್ಲ, ಉಪ್ಪು ಹಾಕಿಲ್ಲ. ನೀವು ಬೇಕಾದ್ರೆ ಉಪ್ಪು ಹಾಕ್ಕೊಳ್ಬೋದು. ಓಕೆನಾ? ಒಂದು ಸಲ ಯಾವ ರೀತಿ ಮಾಡಿದೆ ಈ ಅದ್ಭುತವಾದ ಪಾನೀಯ ಅಂತ ಒಂದು ಸಲ ನೋಡ್ಕೊಂಬನ್ನಿ. ಇದು ಬರೀ ಡಿಟಾಕ್ಸ್ ಡ್ರಿಂಕ್ ಮಾತ್ರ ಅಲ್ಲ, ನಿಮ್ಮ ಗಟ್ ಹೆಲ್ತ್ ಕ್ಲೀನ್ ಮಾಡೋದ್ರಲ್ಲಿ ನಿಮ್ಮ ಸ್ಕಿನ್ ವೈಟ್ನಿಂಗ್ ಆಗಿರ್ಬೋದು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟು ಈಗ ನೋಡಿ, ಪಕ್ಕಕ್ಕೆ ಇಡ್ತೀನಿ ಇದನ್ನು. ಇಲ್ಲಿ ಒಂದು ಪ್ಯಾನ್ ತಗೊಳ್ತೀನಿ. ಸುಮಾರು ಇಬ್ರಿಗಾಗಷ್ಟು ಒಂದು ಕಾಲು ಲೀಟ್ರು ಅಷ್ಟು ನೀರು ಹಾಕ್ಕೊಳ್ತಿದ್ದೀನಿ. ಅಕ್ವಾಗ ಅಕ್ವಾಗಾರ್ಡ್ ನೀರು. ಇದನ್ನು ನಾನು ಕಾಯಕ್ಕಿಡ್ತೀನಿ. ಈಗ ತುಂಬ ಟ್ರೆಂಡಿಂಗು, ತುಂಬ ಜನಕ್ಕೆ ಮ್ಯಾಕ್ಸಿಮಮ್ ತರಾವರಿ ಕ್ಯಾನ್ಸರ್ಸ್ ಬರುತ್ತೆ. ಅದರಲ್ಲಿ ಸುಮಾರಷ್ಟು ಕ್ಯಾನ್ಸರ್ಸು ಏನಂತೀವಿ, ಸಿಮ್ಟಮ್ಸೇ ಗೊತ್ತಿರಲ್ಲ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಇವತ್ತಿನ ಈ ಡ್ರಿಂಕು ಸುಮಾರಷ್ಟು ಕ್ಯಾನ್ಸರ್ನ ತಡೆಯಬೋದು ಸತತವಾಗಿ ಕುಡಿತಾ ಬಂದಾಗ. ಓಕೆ, ಈಗ ನಾನು ಇಷ್ಟು ತಗೊಳ್ತಿದ್ದೀನಿ ಹಸಿ ಅರಿಶಿನ ಸಿಪ್ಪೆ ತಗೊಳ್ತೀನಿ. ಓಕೆನಾ ಫ್ರೆಂಡ್ಸ್? ಮತ್ತು ಇದು ಪ್ರೀ ಪ್ರಿಕಾಷನ್ಸ್. ಇದು ಹಸಿ ಅರಿಶಿನ, ಇದು ಅರ್ಶಿಣದ ಕೊಂಬು. ಈಗಾಗಲೇ ಹೇಳಿದ್ದೀನಿ, ಇದು anti bacterial, anti fungal, anti cancer properties ಯಥೇಚ್ಛವಾಗಿದೆ ಇದರಲ್ಲಿ ಅಂತ, ಆಯಿತಾ? ಮತ್ತು ಅಷ್ಟೇ ಪ್ರಮಾಣದ ಶುಂಠಿ ಪ್ರತಿದಿನ ಕುಡಿಬೇಕು. ಸೊ ನಾವು ಸಣ್ಣ ಆಗೋಕೆ ಕುಡಿತೀವಿ, ನಾವು ಬೆಳ್ಳಕ್ಕಾಗೋಕೆ ಕುಡಿತೀವಿ. ಸೊ ಅದರಲ್ಲೂ ನಮ್ಮ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇರೋದು ಡ್ರಿಂಕ್ಸ್ನ ನಾವು ಕುಡಿತಾ ಬರಬೇಕು. ಇದು ನಾವು ಫ್ಲಶ್ ಔಟ್ ಮಾಡ್ತಾಯಿದ್ದೀವಿ ಆಲ್ ಅನ್ವಾಂಟೆಡ್ ಬ್ಯಾಕ್ಟೀರಿಯಲ್ ನಮ್ಮ ಬಾಡಿಲಿರೋದು. ಸೊ ನೀಟಾಗಿ ಒಂದ್ಸಲ ತೊಳ್ಕೊಳ್ತೀವಿ. ನೋಡಿ, ತೊಳ್ಕೊಂಡಿದ್ದೀನಿ. ಈಗ ಇದಕ್ಕೆ ನೋಡಿ ಒಂದೇ ಒಂದು ಕಡ್ಡಿಯಷ್ಟು ಫ್ರೆಶ್ ಆಗಿರೋ ಪುದೀನ, ಆಯಿತಾ? ಫ್ರೆಶ್ ಆಗಿರಬೇಕು, ಯಾವುದು ಒಣಗಿರೋ ತ ತಗೊಳ್ಬಾರ್ದು ಫಾರ್ಮಲ್ಲಿ. ಇದು ಮೂರಿದೆ ಇಲ್ಲಿ. ಶುಂಠಿ ಏನು, ಶುಂಠಿ anti bacterial, anti fungal properties ಜಾಸ್ತಿ ಇದೆ. ಓಕೆನಾ? ಫಸ್ಟು ಬನ್ನಿ, ಈಗ ಸ್ಟವ್ ಹತ್ರ ನೀರಿಟ್ಟಿದ್ದೀನಿ, ಅದು ಕುದೀತಿದೆಯೋ ಅಲ್ವೋ ನೋಡೋಣ. ಅಲ್ಲೇನು ಮಾಡಬೇಕು ಅಂತ ಹೇಳಿ. ಇದು ಕುದೀತಿದೆಯಲ್ಲ ಫ್ರೆಂಡ್ಸ್, ಈಗ ನಾನು ಶುಂಠಿ ಮತ್ತು ನೋಡಿ ಅರ್ಶಿಣದ ಕೊಂಬು ಮತ್ತು ಫಸ್ಟು ಅರ್ಶಿಣದ ಕೊಂಬನ್ನ ನಾನು ತುರಿತಾ ಇದ್ದೀನಿ.
ಓಕೆ, ನೆಕ್ಸ್ಟು ಈಗ ಶುಂಠಿ ತುರ್ಕೊಳ್ತಾ ಇದ್ದೀನಿ. ಜಸ್ಟ್ ಐದು ನಿಮಿಷದ ಪ್ರೊಸೀಜರ್. ಒಣಗಿದ ಶುಂಠಿ ಆಗಲ್ಲ, ನಿಮಗೆ ಕಲರ್ ಫುಲ್ಲು ಚೇಂಜ್ ಆಗೋಗುತ್ತೆ, ಆಯಿತಾ? ಇದ್ರ ಜೊತೆಗೆ ನಾನು ನೋಡಿ ಜಾಸ್ತಿ ಕುದಿಸ್ಬಾರ್ದು, ಅದು ಕಲರ್ ಬರಬೇಕು ನಮಗಷ್ಟೇ. ಮತ್ತು ಪುದೀನ, ನಾನು ಸಾಲ್ಟ್ ಆ್ಯಡ್ ಮಾಡಲ್ಲ, ನೀವು ಬೇಕಾದರೆ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಬೋದು, ಅದು ನಿಮ್ಮ ಓನ್ ಇದು. ಸ್ವಲ್ಪ ಕಾಳು ಮೆಣಸಿನ ಪುಡಿ ಅಷ್ಟೇ. ಇದು ಕಲರ್ ಗೋಲ್ಡನ್ ಬಂದಿದ ತಕ್ಷಣ ಆಫ್ ಮಾಡಿಬಿಡ್ತೀನಿ. ಏನು ತಕ ಅಂತ ಕುದಿಯೋದು ಬೇಡ, ಇದು ಇದೇ ಪ್ರೊಸೀಜರ್, ಇಷ್ಟೇ ಸಾಕು, ಆಯಿತಾ? ಮೆಣಸಿನ ನೋಡಿ, ಇದನ್ನು ಸ್ವಲ್ಪ ಬಿಸಿ ಆದರೂ ಕುಡಿಬೋದು, ಉಗುರು ಬೆಚ್ಚಗಾದರೂ ಕುಡಿಬೋದು. ಕಲರ್ ನೋಡಿ, ನಾನೇನು ಕಲರ್ ಆ್ಯಡ್ ಮಾಡಿದ್ದೀನಿ, ಒರ್ಜಿನಲ್ ಕಲರ್. ಎಷ್ಟೋ ಸಲ ನಮಗೆ ಕ್ಯಾನ್ಸರು ಸೂಚನೆ ಇರಲ್ಲ ಸುಮಾರಷ್ಟು ಕ್ಯಾನ್ಸರ್ಗೆ, ಅದಕ್ಕೆ ರಾಮಬಾಣ ಇದು. ಇದನ್ನೇನು ಮಾಡಬೇಕು ಅಂದರೆ ಈ ಥರ ನಾನು ಪುದೀನ ಎಲ್ಲ ಹಾಗೆ ಹಾಕ್ಕೊಂಡು ತಿಂತೀನಿ, ಕೆಲವ್ರಿಗೆ ಇಷ್ಟ ಆಗಲ್ಲ ಅಲ್ವಾ, ಇಷ್ಟ ಆಗಲ್ವೋ ಅವರು ಈ ಥರ ಫಿಲ್ಟ್ರ್ ಮಾಡ್ಕೊಂಡು ಕುಡೀರಿ. ನಾನು ಕಂಪ್ಲೀಟಾಗಿ ಹಾಗೆ ಕುಡಿತೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ ಯಾವ ರೀತಿ ಇದೆ ಈ ಡ್ರಿಂಕು. ರಾಮಬಾಣ ನಿಮಗೆ ನೆಗಡಿ, ಕೆಮ್ಮು, ಕಫ ಪ್ರತಿಯೊಂದಕ್ಕೂ ರಾಮಬಾಣ. ನಾ ಹೇಳ್ದಂಗೆ ಕಾಯಿಲೆಗಳಿಗೆ ರಾಮಬಾಣ. ನಿಮ್ಮ ಸ್ಕಿನ್ ಸ್ಕಿನ್ನು ಗ್ಲೋಯಿಂಗ್ ಜೊತೆಗೆ ನಿಮ್ಮ ಹೊಟ್ಟೆ ಡಿಟಾಕ್ಸ್ ಮಾಡುತ್ತೆ, ಗಟ್ಸ್ ಕ್ಲೀನ್ ಮಾಡುತ್ತೆ, ಪಿಗ್ಮೆಂಟೇಷನ್ ಆಗಿರ್ಬೋದು, ಮುಖ ಕಪ್ಸುತ್ತಿರ್ಬೋದು, ಆಯಿತಾ? ಪ್ರತಿದಿನ ಇದನ್ನು ಸೇವಿಸ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. ದಯವಿಟ್ಟು ಈಗ ಹಸಿ ಅರಿಶಿನ ಎಲ್ಲ ಕಡೆ ಅವೈಲೇಬಲ್ ಇದೆ, ಒಂದು ಸಲ ಟ್ರೈ ಕೊಡಿ. ಒಣಗಿದ್ರಿಂದ ಬೆನಿಫಿಟ್ ಇಲ್ಲ. ನೋಡಿ ಯಾವ ರೀತಿ ಇದೆ ಕಲರು ಅಂತ. ಜ್ಯೂಸ್ ಕಲರ್ ನೋಡಿದ್ರಲ್ಲ, ಗೋಲ್ಡನ್ ಯೆಲ್ಲೋ. ಗೋಲ್ಡನ್ ಯೆಲ್ಲೋ ಯಾವುದೂ ಕಲರ್ ಹಾಕಿಲ್ಲ. ನೀವು ಅದು ಕುಡಿತಿರ್ಬೇಕಾದ್ರೆ ನಿಮಗೆ ಅರ್ಶಿನದ ಕೊಂಬಿನ ಘಮ, ಶುಂಠಿ ಘಮ ಬರಬೇಕು. ಅದು ನಿಮ್ಮ ಚಾಯ್ಸು. ತಣ್ಣಕ್ಕಿರೋದು ಕುಡಿತೀರೋ ಬಿಸಿ ಕುಡಿತೀರೋ, ಬಟ್ my suggestion is ಸ್ವಲ್ಪ ಬಿಸಿ ಬಿಸಿ ಬಿಸಿನೇ ಕುಡೀರಿ, ನುಚ್ಚುಗೂ ಆಗುತ್ತೆ. ಸೊ ಇದು ಯಾವಾಗ ಕುಡಿಬೋದು? ಬೆಟರ್ ಇನ್ ಖಾಲಿ ಹೊಟ್ಟೆ, ಅರ್ಲಿ ಮಾರ್ನಿಂಗ್. ಅಯ್ಯೋ ಅರ್ಲಿ ಮಾರ್ನಿಂಗ್ ನಮ್ಗೆ ಟೈಮ್ ಇರಲ್ಲ ಅಂದರೆ before breakfast with your doctor's consultation. ಯಾಕೆಂದರೆ ನಾವು ಸೋಷಿಯಲ್ ಮೀಡಿಯಾಲಿದ್ದೀವಿ, ಇದರಲ್ಲಿರೋದೆಲ್ಲ ಮೆಡಿಸಿನಲ್ ಪ್ರಾಪರ್ಟಿ, ಬಟ್ ಅದು ನಾನು ಸೋಷಿಯಲ್ ಮೀಡಿಯಾಲಿದ್ದೀರೋದ್ರಿಂದ ನಾನು ಹೇಳಬೇಕಾದ ವಿತ್ your doctor consultation ಅಂತ, ಓಕೆನಾ? ಸೊ ಹಿಂದಿನ ಕಾಲದಲ್ಲಿ ಅರ್ಶಿನದ ಕೊಂಬನ್ನ ಇದೇ ರೀತಿ ಯೂಸ್ ಮಾಡ್ತಿದ್ರು. ಪೌಡ್ರ್ ಇಟ್ಕೊಂಡು, ಅದೇ ಹೇಳಿದ್ನಲ್ಲ, ಅರ್ಶಿನದ ಕೊಂಬನ್ನ ಅರ್ಧ ಕೆ ಜಿ ಒಂದು ಕೆ ಜಿ ಮಿಲ್ಕ್ ಹಾಕ್ಸ್ಕೊಂಬಂದು ಇಟ್ಕೊಳ್ಳೋರು. ಸೊ ಅವಾಗ ನೀವು ಬೇಕಾದ್ರೆ ಉಪಯೋಗಿಸಿ ಅಂತ ನಾನು ಹೇಳ್ಬೋದಾಯಿತು. ಬಟ್ ಇದು ಅಂಗಡಿ ಪೌಡರ್ ಏನು ಮಿಕ್ಸ್ ಮಾಡಿರ್ತೋ ನಮ್ಗೆ ಗೊತ್ತಿರಲ್ಲ. ಸೊ ಬೆಟರ್ ಅರ್ಶಿನದ ಕೊಂಬು ತಂದು ತೇದು ಮಾಡ್ಕೊಳ್ಳಿ. ಈ ಅದ್ಭುತವಾದ ಡ್ರಿಂಕು ನೀವು ನಿಮ್ಮ ಮನೇಲಿ ಮಾಡಿ, ನಿಮ್ಮ ಮನೇಲಿರೋರಿಗೆಲ್ಲ ಕೊಡಿ ವಿತ್ your doctor consultation. ತುಂಬ ಒಳ್ಳೇದಿದು, ತುಂಬ ಒಳ್ಳೆಯದು ಹೆಲ್ತ್ ವೈಸು. ಅರ್ಶಿನದ ಕೊಂಬು ಮತ್ತು ಶುಂಠಿ. ನಾನಿಲ್ಲಿ ಕಾಳು ಮೆಣಸಿನ ಪುಡಿ ಹಾಕಿದ್ದೀನಿ. ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಇಲ್ಲ ಹಾಕ್ಕೊಳ್ಬೋದು. ಸಾಲ್ಟ್ ಹಾಕಿಲ್ಲ, ನೀವು ಬೇಕಾದ್ರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಾನು ಹಾಕಿಲ್ಲ ಸಾಲ್ಟ್, ಓಕೆನಾ? ನಾನು ಹೇಳ್ದಂಗೆ ನಾನು ಉಪ್ಪು ಸ್ವಲ್ಪ ಕಮ್ಮಿನೇ ತಗೊಳ್ಳೋದು. ಓಕೆ, ಇವತ್ತಿನ ಈ ಅದ್ಭುತವಾದ ಡ್ರಿಂಕ್ನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಏನೇನು ಇದ್ರದ್ದು ಬೆನಿಫಿಟ್ಸ್ ಹೇಳಿದ್ದೀನಿ, ಇದು ಅಮೃತ ಅಂತಲೇ ಹೇಳ್ತೀನಿ ಆರೋಗ್ಯಕ್ಕೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಅಕಸ್ಮಾತ್ ಹೊಸಬ್ರು ಯಾರಾದರೂ ನೋಡ್ತೀರಿ ಗೊತ್ತಲ್ಲ, ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗ್ಬಲ್ಲ.